ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಮ್ಮ ರಾಮ ಜನ್ಮಭೂಮಿ ಅಂತ ನಾವೇನು ಕರೀತಾ ಇದ್ದೀವಿ, ಇಂಥ ರಾಮ ಜನ್ಮಭೂಮಿಯಲ್ಲಿ ಇವತ್ತು ಎಲ್ಲ ಭಕ್ತಾದಿಗಳು ಹಾಗೂ ಈ ದೇಶದ ಮತದಾರ ಬಂಧುಗಳು ಶ್ರೀ ರಾಮನನ್ನು, ಅಯೋಧ್ಯೆ ರಾಮನನ್ನು ಬಹಳ ಒಂದು ಗೌರವದಿಂದ, ಒಂದು ಭಕ್ತಿಯಿಂದ ಇವತ್ತು ರಾಮನವಮಿ ಕಾರ್ಯಕ್ರಮವನ್ನು ಸಮಸ್ತ ನಾಡಿನಲ್ಲಿ ಎಲ್ಲ ಕಡೆ ಬೀದಿ ಬೀದಿಗಳಲ್ಲಿ, ಬೇರೆ ಏರಿಯಾಗಳಲ್ಲಿ, ಮನೆ ಮನೆಗಳಲ್ಲಿ ರಾಮನವಮಿಯನ್ನು ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ ಸುಮಾರು 15 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಾವು 25ನೇ ವರ್ಷದ್ದು ಇದು ರಾಮನವಮಿ ಕಾರ್ಯಕ್ರಮವನ್ನು ನಮ್ಮ ಬಳಗದಲ್ಲೂ ಸಹ ಸುಮಾರು 10-15 ವರ್ಷಗಳಿಂದ ನಿರಂತರವಾಗಿ ಒಂದು ಸೇವೆಯನ್ನು ಈ ಒಂದು ಉರಿಯೋ ಬಿಸಿಲಲ್ಲಿ ಜನಗಳಿಗೆ ಪಾನಕ ಮತ್ತು ಮಜ್ಜಿಗೆ ಕೊಡುವ ರೂಪದಲ್ಲಿ ನಾವು ಒಂದು ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಾವು ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸುವುದರ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತು ಅವರಿಲ್ಲ ಅಂದಿದ್ರೆ ನಾವು ಪಾನಕ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಒಳ್ಳೆ ಕಾರ್ಯಗಳು ಮಾಡಲಿಲ್ಲ ಅಂದ್ರೆ ಇವತ್ತು ನೀರು ಮಜ್ಜಿಗೆ ಕೊಡೋಕ್ಕಾಗ್ತಿರ್ಲಿಲ್ಲ, ಪಾನಕನೂ ಕೊಡೋಕ್ಕಾಗ್ತಿರ್ಲಿಲ್ಲ. ಅಂತ ಒಂದು ಪುಣ್ಯಾತ್ಮರು ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಮ್ಮ KRS ಅಣೆಕಟ್ಟೆಯನ್ನು ಕಟ್ಟುವುದರ ಮೂಲಕ ಸಮಸ್ತ ನಾಡಿಗೆ ನೀರು ಕೊಡುವುದರ ಮೂಲಕ ಒಂದು ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ. ಅವರ ನೆನಪಿಗೋಸ್ಕರ ನಾವು ಪುಣ್ಯವಾದಂಥ ದಿನ, ಇಂಥ ದಿನವನ್ನು ನಾವು ರಾಮನವಮಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಸಮಸ್ತ ನಾಡಿನ ಜನತೆಗೆ ರಾಮನವಮಿ ಹಬ್ಬದ ಶುಭಾಶಯಗಳು ಕೋರ್ತಾ, ಸಮಸ್ತ ನಾಡಿನಲ್ಲಿ ನೋಡಿ ಉರಿಯೋ ಬಿಸಿಲು ಉರಿತಾ ಇದೆ. ಹಬ್ಬ ಆಗಿ 8 ದಿವಸ ಆಗಿದೆ, ಯುಗಾದಿ ಹಬ್ಬ ಆಗಿ 8 ದಿವಸ ಆಗಿದೆ, ಮಳೆ ಬಂದಿಲ್ಲ. ಆದರೆ ಜನ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ, ಯಾವುದೇ ಒಂದು ಫಸಲು ಕೈಗೆ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಪ್ರಾಮಾಣಿಕ ಜನನಾಯಕರನ್ನ ನಿಮ್ಮ ಅಮೂಲ್ಯವಾದಂಥ ಮತಗಳ ಕೊಡುವುದರ ಮೂಲಕ ಉತ್ತಮವಾದವರನ್ನು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಪ್ರಾಮಾಣಿಕರು ಅಧಿಕಾರದಲ್ಲಿದ್ದಾಗ ಮಳೆ ಬೆಳೆ ಎಲ್ಲ ಸಮಯಕ್ಕೆ ಸರಿಯಾಗಿ ಸಂದರ್ಭಕ್ಕೆ ತಕ್ಕನಾಗಿ ಮಳೆ ಬೆಳೆ ಆಗುತ್ತೆ. ಅದರಿಂದ ಉತ್ತಮವಾದಂಥವ್ರನ್ನ ನಾವು ಜನನಾಯಕರನ್ನ ಆಯ್ಕೆ ಮಾಡ್ಕೋಬೇಕು. ಉತ್ತಮವಾದವರು ಇಲ್ಲದೇ ಇರೋದ್ರಿಂದ ಇವತ್ತು ಬರಗಾಲ ಬಂದಿದೆ ನಾಡಿಗೆ. ಆದರೆ ಜನ, ಈ ನಾಡಿನ ಜನ ಒಳಿತು ಬಯಸಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಉತ್ತಮವಾದಂಥ ಜನಪ್ರತಿನಿಧಿಗಳನ್ನ ಮುಂದೆ ಬರತಕ್ಕಂಥ ಲೋಕಸಭೆಯ ಚುನಾವಣೆಯಲ್ಲಿ ಉತ್ತಮವಾದವರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಜನತೆಗೆ ರಾಮ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಭೀಮ್. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ, ಧನ್ಯವಾದಗಳು.
ಫಡ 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 ಮುರಿ.
ಅಷ್ಟೊಂದು ಕುಂಕುಮ ಇಟ್ಬಿಡು.
కింద పోస్తాను పెట్టు.
ಶ್ರೀರಾಮ ರಮಣ ಗೋವಿಂದ!
ಗೋವಿಂದ!
ಶ್ರೀರಾಮ ರಮಣ ಗೋವಿಂದ!
ಗೋವಿಂದ!
ಜೈ ಹನುಮಾನ್!
ಜೈ!
ಜೈ ಹನುಮಾನ್!
ಜೈ ಹನುಮಾನ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಘನ ಸುಖದ ಕಲ್ಲೋಳ ನೀನಹುದೈ. ಶ್ರೀರಾಮ ರಾಮ.